ರಾಜ್ಯ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಇದೀಗ ಬ್ಯಾಲೆಟ್ ಫೈಟ್ ಜೋರಾಗ್ತಾ ಇದೆ. ರಾಜ್ಯದಿಂದಲೇ ಇವಿಎಂ ಬ್ಯಾನ್ ಪಾಲಿಟಿಕ್ಸ್ ಶುರು ಮಾಡಿದೆ ಕಾಂಗ್ರೆಸ್. ಯಾಕಂದ್ರೆ ಅವರ ಅಧಿಕಾರದಲ್ಲಿರೋದು ಇಲ್ಲಿ ರಾಜ್ಯದಲ್ಲಿ. ಹಾಗಾಗಿ ಸಿಎಂ Siddaramaiah ಹಾಗೂ DK Shivakumar ಗೆ ಹೈಕಮಾಂಡ್ ಟಾಸ್ಕ್ ಕೊಟ್ಟಿತ್ತು. ವೋಟ್ ಚೋರ್ ಪ್ರತಿಭಟನೆಯನ್ನ ಶುರು ಮಾಡಿದ್ದಾರೆ ರಾಹುಲ್. ಬಿಹಾರ್ ಎಲೆಕ್ಷನ್ ಅಲ್ಲೂ ಕೂಡ ಇದನ್ನೇ ಅಸ್ತ್ರ ಮಾಡ್ಕೊಳ್ಳಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ರಾಹುಲ್. ಈಗ ಮತ್ತೊಂದು ಹೆಜ್ಜೆಗೆ ಮುಂದಾಗ್ತಾ ಇದ್ದಾರೆ. ಅದು ಕರ್ನಾಟಕ ಕಾಂಗ್ರೆಸ್ ಏನು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆಯಲ್ಲ, ಹೈಕಮಾಂಡ್ ಕೊಟ್ಟಿರುವ ಅಣತಿಯಂತೆ ಲೋಕಲ್ ಪಾಲಿಟಿಕ್ಸ್ಗೆ ಇವಿಎಂ ಅನ್ನ ಬ್ಯಾನ್ ಮಾಡೋದು. ಈಗ ಬಿಜೆಪಿ ಇದಕ್ಕೆ ಖ್ಯಾತಿ ತೆಗಿತಾ ಇರೋದು ಅಲ್ಲ, ಎಐ ಯುಗ ಅಂತಾರೆ ಇವರು, ಓಬಿರೈನ್ ಕಾಲಕ್ಕೆ ಹೋಗ್ತೀವಿ ಅಂತ ಇದ್ದಾರಲ್ಲ. ತೀರಾ ಇವ್ರಿಗೆ ಇಷ್ಟೊಂದು ಅನುಮಾನ ಇತ್ತು ಅಂದ್ರೆ ಈಗ ಏನ್ ನಂಬರ್ಸ್ ತಗೊಂಡಿದ್ದಾರೆ ಅದನ್ನ ಧಿಕ್ಕರ್ಸ್ ಹೋಗ್ಲಿ. ಹಂಗಾದ್ರೆ 136 ಸ್ಥಾನ ತಗೊಂಡಿದಾರಲ್ಲ, ಅದನ್ನ ತ್ಯಜಿಸಿ ಮತ್ತೆ ಇನ್ನೊಂದ್ಸಲ ಎಲೆಕ್ಷನ್ಗೆ ಅಟೆಂಡ್ ಆಗ್ಲಿ. ಹಾಗಾದ್ರೆ ಇವ್ರಿಗೆ ಬೇಕಾದಂಗ್ ಮಾತಾಡ್ತಾರಲ್ಲ ಇವಿಎಂ ಬಗ್ಗೆ ಅಂತ ಅವರು. Ballot Paper ಬ್ಯಾಟಲ್ ಜೋರಾಗ್ತಾ ಇದೆ. ಇವಿಎಂಗಳ ಬಗ್ಗೆ ಕಾಂಗ್ರೆಸ್ ಲೀಡರ್ಸ್ಗಳು ಪದೇ ಪದೇ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರು. ಹಾಗಾಗಿ ಈಗ ರಾಜ್ಯದಲ್ಲಿರೋ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ಲೋಕಲ್ ಎಲೆಕ್ಷನ್ಗಳಲ್ಲಿ ಇವಿಎಂ ಬದಲಿಗೆ Ballot Paper ಬಳಸೋಕೆ ನಿರ್ಧಾರ ಮಾಡಿದ್ದಾರೆ. ಇದು ಬಿಜೆಪಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ರಾಜ್ಯ ಸರ್ಕಾರ ತನ್ನ ನಡೆಯನ್ನ ಸಮರ್ಥನೆ ಕೂಡ ಮಾಡ್ಕೊಳ್ತಾ ಇದೆ. ಯಾಕೆ, ಏನು ಎತ್ತ, ನಮ್ಮ ಅನುಮಾನ ಯಾಕೆ, ಜನರಿಗೆ ಹೇಗ್ ಮೋಸ ಆಗ್ತಾ ಇದೆ, ಜನರ ನಿರ್ಧಾರವೇ ಒಂದು, ಇಲ್ಲಿ ರಿಸಲ್ಟ್ ಸಿಗ್ತಾ ಇರೋದೇ ಇನ್ನೊಂದು, ಹಾಗಾಗಿ ನಾವು ಬ್ಯಾಲೆಟ್ ಪೇಪರ್ಗೆ ಹೋಗೋಣ ಅಂತ. ಬಟ್ ಈಗ ಅದಕ್ಕೆ ರಾಜ್ಯ ಬಿಜೆಪಿ ಏನ್ ಹೇಳ್ತಾ ಇದೆ ಅಂದ್ರೆ, ನಿಮಗೆ ಅಷ್ಟು ಅನುಮಾನ ಇತ್ತು ಅಂದ್ರೆ ಈಗ ಮುಂದಕ್ಕೆ ಬರುವಂತದಕ್ಕೆ ಮಾತ್ರ Ballot Paper ತರ್ಬಿಡಿ, 131 ಸ್ಥಾನ ತಗೊಂಡಿದಿರಲ್ಲ ಅದನ್ನು ತ್ಯಜಿಸಿ ಇನ್ನೊಂದ್ಸಲ ಎಲೆಕ್ಷನ್ಗೆ ಬನ್ನಿ, ಜನ ಯಾರ ಪರವಾಗಿ ನಿಂತ್ಕೊಂಡಿದ್ದಾರೆ ನೋಡೋಣ ಹೇಗಂತ. ಆಮೇಲೆ ಜೊತೆಗೆ ನೋಡಿ, ಎಐ ಟೆಕ್ನಾಲಜಿ ಅಂತೀವಿ, ಬಟ್ ಹೋಗಿ ಬಂದು ಕಾಂಗ್ರೆಸ್ ಈಗ ಓಬಿರನ್ ಕಾಲ್ ಕರ್ಕೊಂಡು ಹೋಗ್ತದೆ ಎಲೆಕ್ಷನ್ ವಿಚಾರದಲ್ಲಿ, Ballot Paper ಅಂತ ಇದ್ದಾರೆ. ಏನ್ ಹೇಳ್ಬೇಕು ಇವ್ರಿಗೆ, ಇವ್ರ ಬುದ್ಧಿಗೆ ಏನ್ ಹೇಳ್ಬೇಕು ಅಂತ ಬಿಜೆಪಿ ಕಾಲೆಳೆಯುವ ಪ್ರಯತ್ನವನ್ನ ಮಾಡ್ತಾ ಇದೆ. ಬಟ್ ಕಾಂಗ್ರೆಸ್ಗೆ ಈಗ ಬಿಹಾರದ ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಮತ ಚೋರ್ ಅಂತ, ವೋಟ್ ಚೋರ್ ಅಂತೆಲ್ಲ ಶುರು ಮಾಡಿದ್ದಾರೆ ನೋಡಿ ಆಲ್ರೆಡಿ. ನಮ್ಮಲ್ಲೇ ಆರಂಭ ಆಗಿದೆ ಕರ್ನಾಟಕದಲ್ಲೇ. ಬೆಂಗಳೂರಿನ ಒಂದು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಿಂದ ಶುರು ಮಾಡಿದ್ರು, ಈಗ ಅದು ಬಿಹಾರ ತನಕ ಹೋಗಿದೆ. ಬಿಹಾರದ ಎಲೆಕ್ಷನ್ ಅಲ್ಲಿ ಇವ್ರಿಗೆ ಇದೆ ಒಂದು ದೊಡ್ಡ ಅಸ್ತ್ರವಾಗಿದೆ. ಇದರ ಜೊತೆಯಲ್ಲಿ ಎಲ್ಲೆಲ್ಲಿ ಇವರು ಅಧಿಕಾರದಲ್ಲಿದ್ದಾರೆ ಇರುವಂತದ್ದೇ ಬೆರಳೆಣಿಕೆ ರಾಜ್ಯಗಳಲ್ಲಿ ಯಾರು ಕಾಂಗ್ರೆಸ್ನವರು. ಅದರಲ್ಲಿ ಬಹಳ ಪ್ರಮುಖವಾಗಿ ಒಂದು ಸ್ಟ್ರಾಂಗ್ ಹೋಲ್ಡ್ ಇದೆ ಅಂದ್ರೆ ಕರ್ನಾಟಕದಲ್ಲಿ. Because of Siddaramaiah, DK Shivakumar ಬಿಟ್ರೆ Rahul Gandhi ಏನಲ್ಲ.